ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aase serial ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಶುರುವಿನಲ್ಲೇ ಕನಕ ಮತ್ತು ಮೀನಾ ಇಬ್ಬರು ಮಾತುಕತೆ ಮುಂಚೆನೇ ಮಾತಾಡ್ಕೊಂಡಿರ್ತಾರೆ. ಯಾಕೆಂದರೆ ಅರುಣ್ ಜೊತೆ ಮದುವೆ ಮಾಡಬೇಕು ಅಂತ ಡಿಸೈಡ್ ಆಗಿರ್ತಾಳೆ. ದೇವ್ರ ಹತ್ರ ಹೋಗ್ಬಿಟ್ಟು ಎರಡು ಹೆಸ್ರುಗಳನ್ನ ಬರೆದ್ಬಿಟ್ಟು ದೇವ್ರ ಹತ್ರ ಹಳ್ಳಿಕಟ್ಟೆ ಹತ್ರ ಹಾಕಿದಾಗ ಮದುವೆ ಮಾಡಿಕೊಡು ಅರುಣ್ಗೆ ಅಂತ ಹೇಳಿ ಒಂದು ಕಾರ್ಡಲ್ಲಿ ಚೀಟಿಲಿ ಬಂದಿರುತ್ತೆ, ದೇವ್ರ ಆಶೀರ್ವಾದ ಸಿಕ್ಕಿರುತ್ತೆ ಅಂತ ಹೇಳ್ಬಿಟ್ಟು ಅವಳು ಕೂಡ ಸೂರ್ಯಂಗೆ ಗೊತ್ತಿಲ್ದಂಗೆ ಮತ್ತು ಅವ್ರ ಅಮ್ಮಗೆ ಗೊತ್ತಿಲ್ದಂಗೆ ತಮ್ಮನ ಮಂಜುನ ಕೂಡ ಗೊತ್ತಿಲ್ದಂಗೆ ಮೀನನ ಮ ಸಾರಿ ಕನಕನ ಮದುವೆ ಮಾಡ್ಬೇಕಂತ ಹೊರಟಿರ್ತಾಳೆ. ಇಬ್ಬರು ಒಂದು ಹೊತ್ತಲ್ಲಿ ಎಚ್ಚರಿಕೆ ಆಗಿರುತ್ತೆ. ಕನಕಗೆ ಫೋನ್ ಮಾಡಿರ್ತಾಳೆ ಅವ್ರ ಅಕ್ಕನಿಗೆ. ಅವರು ಸೂರ್ಯಗೆ ಗೊತ್ತಿಲ್ದಂಗೆ ಅವಳು ಕೂಡ ಸೈಡಿಗೆ ಬಂದು ಮಾತಾಡ್ತಾ ಇರ್ತಾಳೆ. ಅಕ್ಕ ನನಗೆ ಯಾಕೋ ತುಂಬ ಭಯ ಆಗ್ತಿದೆ ಅಕ್ಕ, ಅಮ್ಮನಿಗೆ ಗೊತ್ತಿಲ್ದಂಗೆ ಯಾಕೋ ಮದುವೆ ಮಾಡ್ಕೊಳ್ಳೋಕ್ಕೆ ತುಂಬಾ ಭಯ ಆಗ್ತಿದೆ ನನಗೆ ಅಂತೇಳಿ ಕನಕ ತುಂಬಾ ಬೇಜಾರು ಮಾಡ್ಕೊಂಡು ಅವ್ರ ಅಕ್ಕನ ಹತ್ರ ಮಾತಾಡ್ತಾ ಇರ್ತಾಳೆ. ಅಮ್ಮನಿಗೆ ಹೇಳ ನಾನು ಈ ವಿಷಯನ ಅಂತ ಅಂದಾಗ, ನೀನು ಅಮ್ಮನಿಗೆ ಏನಾದರೂ ಹೇಳಿದರೆ ನೀನು ಮದುವೆನ ಅರುಣ್ ಜೊತೆ ಮದುವೆ ಮಾಡ್ಕೊಳ್ಳೋದನ್ನ ಮರಿಬೇಕಾಗುತ್ತೆ, ಯಾಕೆಂದರೆ ಅವರು ಖಂಡಿತ ನನ್ನ ಗಂಡನಿಗೆ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಮೀನಾ ಹೇಳ್ತಾಳೆ. ನೋಡು ಧೈರ್ಯವಾಗಿರು, ಯೋಚನೆ ಮಾಡಬೇಡ, ನಾನು ಬಂದೇ ಬರ್ತೀನಿ, ನೀವಿಬ್ಬರು ಮದುವೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾಳೆ ಮೀನಾ. ಕಟ್ ಮಾಡಿಬಿಟ್ಟು ಇನ್ನು ಒಂದು ಕಡೆ ಕನಕ ಬಂದ್ಬಿಟ್ಟು ತುಂಬ ಫೀಲ್ ಮಾಡಿಕೊಂಡು ಅವ್ರ ಅಮ್ಮನ ಹತ್ರ ಕೂತ್ಕೊಂಡು ಪಾದದಲ್ಲಿ, ಅಮ್ಮ ನನಗೆ ಆಶೀರ್ವಾದ ಮಾಡಿಬಿಡಮ್ಮ, ದಯವಿಟ್ಟು ನಾನು ಮಾಡಿರೋ ತಪ್ಪನ್ನ ಕ್ಷಮಿಸಮ್ಮ, ನಾನು ಈ ರೀತಿ ಮದುವೆ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮನಸ್ಸಲ್ಲೇ ಅಂದ್ಕೊಂಡು ಅವ್ರ ಅಮ್ಮನ ಕಾಲಿಗೆ ಬಿದ್ದುಬಿಟ್ಟು ಆಶೀರ್ವಾದ ತಗೊಳ್ತಾಳೆ ಕನಕ. ಇಲ್ಲಿ ಒಂದು ಕಡೆ ತುಂಬ ಹತ್ಕೊಂತ ಸೂರ್ಯನ ಕಾಲ್ ಮುಂದೆ ಕೂತ್ಕೊಂಡು ಕನ ಮೀನಾ ತುಂಬ ಅಳ್ತಾ ಇರ್ತಾಳೆ. ಆ ಕಣ್ಣೀರು ಪಾದಕ್ಕೆ ಬೀಳುತ್ತೆ ಕಾಲ್ ಮೇಲೆ, ಸೂರ್ಯನ ಕಾಲ್ಗಳ ಮೇಲೆ ಬಿದ್ದ ತಕ್ಷಣ ಕಾಲು ಅಲ್ಗಾಡುತ್ತೆ, ಎಚ್ಚರಿಕೆ ಆಗ್ಬಿಡುತ್ತೇನಂತ ತುಂಬ ಭಯ ಪಡ್ತಾಳೆ. ಸೂರ್ಯನ್ಗೆ ಎಚ್ಚರಿಕೆ ಆಗ್ತಾ ಇರಲ್ಲ. ಆದರೆ ಅವಳ ಮನಸ್ಸಲ್ಲಿ, ರೀ ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ರಿ, ಈ ರೀತಿ ತಪ್ಪು ಮಾಡೋಕ್ಕೆ ಹೊರಟಿದ್ದೀನಿ ನಿಮಗೆ ಗೊತ್ತಿಲ್ದಂಗೆ, ಯಾವುದೇ ಕಾರಣಕ್ಕೂ ಈ ರೀತಿ ನನಗೆ ಶಿಕ್ಷೆ ಕೊಡ್ಬಿಡಿ ರೀ ಪ್ಲೀಸ್ ರೀ ಅಂತ ಹೇಳ್ಬಿಟ್ಟು ಅವಳ ಪಾದನ ಹಿಡ್ಕೊಂಡು ಕೈ ಮುಗಿತಾಳೆ. ಈ ತಪ್ಪನ್ನ ಕ್ಷಮಿಸ್ತೀಯ ಅನ್ನೋ ನಂಬಿಕೆ ನನಗಿದೆ ರೀ ಅಂತ ಹೇಳ್ಬಿಟ್ಟು ತುಂಬಾ ಫೀಲ್ ಮಾಡ್ಕೋತಾಳೆ. ಯಾಕೆಂದರೆ ಕನಕ ಒಂದೇ ಒಂದು ಮಾತು ನನ್ನ ಮದುವೆ ಮಾಡ್ಕೊಡಕ್ಕ ಅರುಣ್ ಜೊತೆಗೆ ನಾನು ಚೆನ್ನಾಗಿರ್ತೀನಂತ ಕೇಳಿದ್ಕೋಸ್ಕರ ಅಕ್ಕ ಗಂಡನ್ನೇ ಗೊತ್ತಿಲ್ದಂಗೆ ತ್ಯಾಗ ಮಾಡ್ಬಿಟ್ಟು ತಂಗಿ ಜೀವನಕ್ಕೋಸ್ಕರ ಅವಳು ಚೆನ್ನಾಗಿರ್ತಾಳೆ ಅನ್ನೋ ಒಂದು ನಂಬಿಕೆಗೋಸ್ಕರ ಮದುವೆ ಮಾಡ್ತಾ ಮದುವೆ ಮಾಡೋಕ್ಕೆ ಹೊರಟಿದ್ದಾಳೆ. ಇನ್ನು ಇಲ್ಲಿ ಒಂದು ಕಡೆ ತುಂಬ ಜೋರಾಗಿ ಅರ್ಜೆಂಟಾಗಿ ರೆಡಿ ಆಗಿಬಿಟ್ಟು ಕನಕ ಒಂದು ಫೋನ್ ಬರುತ್ತೆ. ಫೋನ್ ಬಂದ ತಕ್ಷಣ ರಿಸೀವ್ ಮಾಡ್ಕೊತಾಳೆ. ಅದು ಅರುಣ್ದೇ ಫೋನ್ ಆಗಿರುತ್ತೆ, ಈ ರೀತಿ ಬಾ ಅಂತ ಕೇಳೋಕ್ಕೆ. ಅವಳು ಕೂಡ ತುಂಬ ಬೇಜಾರು ಮಾಡಿಕೊಂಡು ಬೆಳಗ್ಗೆ ತಿಂಡಿ ಕೂಡ ತಿಂದಂಗೆ ರೆಡಿ ಆಗಿಬಿಟ್ಟು ಇನ್ನು ರಿಜಿಸ್ಟರ್ ಆಫೀಸ್ಗೆ ಹೋಗೋಕೆ ಹೊರಟಿರ್ತಾಳೆ. ಅವ್ರಮ್ಮ ಬಂದ್ಬಿಟ್ಟು ಫಸ್ಟ್ ಅವ್ರ ಅಪ್ಪನಿಗೆ ಕೈ ಮುಗಿದಾಳಪ್ಪ, ನನ್ನ ಕ್ಷಮಿಸ್ಬಿಡು, ದಯವಿಟ್ಟು ನನಗೆ ಆಶೀರ್ವಾದ ಮಾಡು, ನಾನು ಈ ರೀತಿ ಮದುವೆ ಮಾಡ್ಕೊಳ್ತಾ ಇದ್ದೀನಿ ಯಾರಿಗೂ ಗೊತ್ತಿಲ್ದಂಗೆ ಅಂತ ಹೇಳ್ಬಿಟ್ಟು ಹೇಳಿ ಹೊರಡ್ತಾಳೆ. ಅಷ್ಟರಲ್ಲಿ ಅವ್ರ ಅಮ್ಮ ಬಂದ್ಬಿಟ್ಟು, ನೀನು ಊಟ ಮಾಡ್ಕೊಂಡು ಹೋಗೆ, ಊಟ ಮಾಡ್ಕೊಂಡು ಹೋದ್ರೆ ಬೇಜಾರಾಗಲ್ವಾ, ಮಧ್ಯದಲ್ಲಿ ಎಲ್ಲಾದ್ರೂ ತಲೆ ಸುತ್ತಿ ತಿರುಗಿ ಬೀಳ್ಬೇಕಾ ಅಂತ ಹೇಳ್ಬಿಟ್ಟು ಅವ್ರಮ್ಮ ಕೇಳಿದಾಗ, ಏನೂ ಆಗಲ್ಲ ಬಿಡಮ್ಮ, ನಾನು ಬೇಗನೆ ಬರ್ತೀನಿ ಅಂದಾಗ, ಇವತ್ತು ಮನೇಲಿ ಫಂಕ್ಷನ್ ಇದೆ, ರಜಾ ಹಾಕ್ಬೋದಿತ್ತು ತಾನೇ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಂದರೆ ಮಂಜ ಪಾಸಾಗಿರೋದ್ರಿಂದ ಇವತ್ತು ಊಟ ಹಾಕ್ಸ್ಬೇಕು ಅಂತ ಇರ್ತಾರೆ ಮನೇಲಿ, ಅದಕ್ಕೋಸ್ಕರ.
ಇಲ್ಲಮ್ಮ ನನಗೆ ಬೇಡ ಅಂದರೆ ನಾನೇ ತಿನ್ನಿಸ್ತೀನಿ ತಗೋ ಅಂತ ಹೇಳ್ಬಿಟ್ಟು ಊಟನ ತುತ್ತು ಮಾಡಿ ಅವ್ರ ಅಮ್ಮನಿಗೆ ಊಟ ತಿನ್ನಿಸ್ತಾಳೆ. ನೋಡು, ನೀನು ಬೇಜಾರು ಮಾಡ್ಕೋಬೇಡ, ನಿನಗೆ ಒಳ್ಳೆ ಹುಡುಗ ಸಿಗ್ತಾನೆ, ನಾನು ಕೂಡ ತುಂಬ ಖುಷಿ ಪಡ್ತಾ ಇದ್ದೀನಿ, ನಿಂದು ಚೆನ್ನಾಗಿ ಮದುವೆ ಮಾಡಬೇಕು, ಮತ್ತು ಮನೆಗೆ ಎಲ್ಲರನ್ನೂ ಕರೆದು ಊಟ ಹಾಕಿಸ್ಬೇಕು, ಇವಾಗಿನಿಂದನೇ ದುಡ್ಡೆಲ್ಲ ಸೇವ್ ಮಾಡ್ತಾ ಇದ್ದೀನಿ ನಾನು ನಿನಗೋಸ್ಕರ, ನಾನು ಚೆನ್ನಾಗಿ ಮದುವೆ ಮಾಡಬೇಕು ಅಂದಾಗ ಅಮ್ಮ ಇವಾಗ ಯಾಕಮ್ಮ ಈ ಮಾತುಗಳೆಲ್ಲ ಅಂತ ಕನಕ ಕೇಳ್ತಾಳೆ. ಅವಳಿಗೆ ಫೀಲ್ ಆಗ್ತಾ ಇರುತ್ತೆ. ಅವರಮ್ಮ ಆಸೆಗಳೆಲ್ಲ ಹೇಳ್ತಾ ಇರ್ತಾಳೆ, ನಾನು ಈ ರೀತಿ ಮದುವೆ ಮಾಡಬೇಕು, ಈ ರೀತಿ ಮದುವೆ ಮಾಡ್ಬೇಕಂತೇಳಿ ಎಕ್ಸ್ಪ್ಲೇನ್ ಮಾಡಿದಾಗ ಅವಳಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಅಷ್ಟರಲ್ಲೇ ಮಂಜ ಬರ್ತಾನೆ. ಏನಮ್ಮ ಅಂತ ಹೇಳಿ ಕೇಳಿದಾಗ ಏನಿಲ್ಲ ಅಣ್ಣ ತಮ್ಮ ಓವರ್ ತಿನ್ಕೊಳೋ ಮಂಜ ಅಂತ ಹೇಳ್ಬಿಟ್ಟು ತಮ್ಮನಿಗೂ ಹೇಳ್ಬಿಟ್ಟು ಹೋಗ್ತಾಳೆ. ಬೇಗ ಬಾರೆ, ಇವತ್ತೆಲ್ಲ ಊಟದ ವ್ಯವಸ್ಥೆ ಇದೆ ಅಂತ ಮರಿಬೇಡ ಕಣೆ ಮನೆ ಹತ್ರ ಅಂತ ಕೂಡ ಮಂಜ ಹೇಳಿ ಕಳಿಸ್ತಾನೆ. ಇನ್ನು ಇಲ್ಲಿ ಒಂದು ಕಡೆ ಇವರಿಬ್ರು ಗಂಡ ಹೆಂಡತಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಂದರೆ ಶಾಂತಿ ರಂಗನಾಥ್ ಇದ್ಕೊಂಡು, ರಂಗನಾಥ್ ಒಂದು ಪುಸ್ತಕ ಓದ್ತಾ ಇರ್ತಾನೆ. ಅವ್ರಿಗೆ ಯಾವಾಗಲೂ ಇನ್ನೇನು ಬು ಪುಸ್ತಕ ಓದೋ ಒಂದು ಸಂಪ್ರದಾಯ ಅಂತ ಹೇಳ್ಬೋದು, ಅಥವಾ ಪದ್ಧತಿ ಅಂತಲೂ ಹೇಳ್ಬೋದು, ಅವ್ರದ್ದೊಂದು ಕಸ್ಬು ಅಂತಲೂ ಹೇಳ್ಬೋದು, ಅಥವಾ ಏನೋ ಇಲ್ಲ ಎಕ್ಸ್ಟ್ರಾ ಆವಾಗ ಹೇಳ್ತಾ ಇರ್ತಾನೆ, ಓದ್ಕೊಂಡು ಏನೇನೋ ಹೇಳ್ತಾ ಇರ್ತಾನೆ. ಎಕ್ಸ್ಪ್ಲೇನ್ ಮಾಡಬೇಕಾದಾಗ ಶಾಂತಿ ಮಾತ್ರ ಯಾವಾಗಲೂ ನೀವೆಲ್ಲಾದರೂ ಹುಡ್ಕೊಂಡಿರ್ತೀರಲ್ವಾ, ಏನೋ ಮನೆ ಕಟ್ಟೋದು ಮನೆ ಅಂತ ಹೇಳ್ಬಿಟ್ಟು ಮಾತಾಡ್ತಲೇ ಇರ್ತೀರಲ್ಲ ಅಂತೇಳಿ ಶಾಂತಿ ಹೇಳ್ತಾ ಇರ್ತಾಳೆ. ಅಷ್ಟಲ್ಲೇ ಮೀನಾ ಎಲ್ಲಿದೆಯೇ, ಟೀ ತಗೊಂಡು ಬಾರೆ ಒಂಚೂರು ಒಂದು ಗ್ಲಾಸು, ನನಗೆ ತಲೆ ಕೆಟ್ಟೋಗಿದೆ ಕಣೆ ಅಂತೇಳಿ ಕೂಗ್ತಾಳೆ. ಮೀನಾ ಅಲ್ಲಿ ಇರೋದಿಲ್ಲ, ಎಲ್ಲೋ ಸೈಡಿಗಿರ್ತಾಳೆ ಅವಳು. ಇನ್ನು ಒಂದು ಕಡೆ ರಂಗನಾಥ್ ಇತ್ಕೊಂಡು, ಅಲ್ಲ ಕಣೆ ನಿನ್ಗೊಂದು ಗ್ಲಾಸ್ ಟೀ ಮಾಡ್ಕೊಡೋರು ಕೂಡ ಇಲ್ವಾ, ಓ ಟೀ ಮಾಡ್ಕೊಂಡು ಕುಡಿಯೋಕ್ಕೂ ಆಗಲ್ವಾ ನಿನ್ನ ಕೈಲಿ ಅಂದಾಗ ಅಷ್ಟರಲ್ಲೇ ಇಲ್ಲಿ ಮಗ ಬರ್ತಾನೆ. ಮಗ ಬಂದ ತಕ್ಷಣ, ಅಂದರೆ ಮುದ್ದಿನ ಮಗ ಬಂದ ತಕ್ಷಣ ಮನೋಜು, ಅಮ್ಮ ನಾನು ಮಾಡ್ಕೊಬರ್ತೀನಮ್ಮ, ನೀನು ಹೆದರ್ಕೋಬೇಡ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಹೋಗ್ಬಿಡ್ತಾನೆ ಟೀ ಮಾಡೋಕ್ಕೆ. ಅಲ್ಲ ಕಣೆ, ಅವ್ನು ಟೀ ಮಾಡೋದನ್ನ ನೀನು ಕುಡಿತೀಯಾ, ನೀನು ಅಸ್ಲಿಗೆ ನೋಡು ತಲೆ ಕೆಟ್ಟೋಗುತ್ತೆ, ಕುಡಿಬೇಡ ಶಾಂತಿ, ಅವ್ನು ಚೆನ್ನಾಗಿ ಮಾಡಲ್ಲ ಕಣೆ ಅಂತೇಳಿ ಹೇಳ್ತಾನೆ ಇರ್ತಾನೆ ರಂಗನಾಥ್. ನನ್ನ ಮಗ ನನಗೋಸ್ಕರ ತುಂಬ ಚೆನ್ನಾಗಿ ಮಾಡ್ತಾನೆ ಟೀ ಅಂತೇಳಿ ಶಾಂತಿ ತುಂಬ ಕಾಯ್ತಾ ಇರ್ತಾಳೆ ಟೀಗೋಸ್ಕರ. ಆದರೆ ಈ ನನ್ನ ಮಗ ಇಲ್ಲಿ ಟೀ ಮಾಡೋಕ್ಕೆ ಬಂದವನು ಫಸ್ಟು ಟೀ ಸೊಪ್ಪು ತೊಗೊಂಡು, ಇದೇನು ಕಪ್ಪಗಿದೆಯಲ್ಲ ಟೀ ಬೇರೆ ಕೆಂಪಗಿರುತ್ತೆ ನಾವು ಕುಡಿಬೇಕಾದಾಗ ಅಂತ ಹೇಳ್ಬಿಟ್ಟು ಖಾರದ ಪುಡಿ ತೊಗೊಂಡು ಚೆನ್ನಾಗಿ ಸ್ಟ್ರಾಂಗ್ ಆಗಿರಲಿ ಅಂತೇಳಿ ಮೂರು ಸ್ಪೂನ್ ಹಾಕ್ಬಿಡ್ತಾನೆ. ಒಂದು ಎರಡು ಮೂರು ಅಂತ ಎಣ್ಸಿ ತುಂಬ ಸ್ಟ್ರಾಂಗ್ ಆಗಿರಬೇಕು ಕಾಫಿ, ಅಲ್ಲ ಸಾರಿ ಟೀ ಅಂತ ಹೇಳ್ಬಿಟ್ಟು ಕಾಫಿ ಖಾರದ ಪುಡಿ ಹಾಕ್ಬಿಟ್ಟು ಕಾಸ್ಬಿಡ್ತಾನೆ ಹಾಲು ಒಳಗಡೆ. ಅವನು ಅನ್ಕೋತಾನೆ ಕರ್ಗಿದೆಯಲ್ಲ ಟೀ ಸೊಪ್ಪು ಅದನ್ನ ಹಾಕೋದು ಬೇಡ, ಖಾರದ ಪುಡಿ ಹಾಕೋಣ ಅಂತ ಹೇಳ್ಬಿಟ್ಟು ಖಾರದ ಪುಡಿ ಹಾಕಿ ಟೀ ಕಾಸ್ಬಿಡ್ತಾನೆ. ಚೆನ್ನಾಗಿ ಚೆನ್ನಾಗಿ ಮಳ್ಳಿಸ್ತಾನೆ, ಒಂದು ಗ್ಲಾಸ್ ಹಾಕೊಳ್ತಾನೆ, ಅವನು ಸ್ಟ್ರಾಂಗಾಗಿ ಕೊಡಬೇಕು ಅಂತ ಹೇಳ್ಬಿಟ್ಟು ಆಸೆ ಪಟ್ಕೊಂಡು ಅವನು ಪಾಪ ಪ್ರೀತಿಯಿಂದನೇ ಮಾಡ್ಕೊಬರೋದು. ಇಲ್ಲಿ ತುಂಬಾ ಖುಷಿ ಪಡ್ತಿರ್ತಾಳೆ ನನ್ನ ಮಗ ಟೀ ಮಾಡ್ಕೊಬರ್ತಾನೆ ಅಂತೇಳಿ ಶಾಂತಿ. ಅಸಲೇ ಮನಸ್ಸೇ ಟೀ ಗ್ಲಾಸಿಗೆ ಹಾಕೊಂಡು ತೊಗೊಂಡು ಬರ್ತಾನೆ. ಅಮ್ಮ ತಗೊಳಮ್ಮ ಟೀ ರೆಡಿ ಆಯಿತು ಅಂತ ಹೇಳ್ಬಿಟ್ಟು ಹೇಳಿದಾಗ ಇಲ್ಲಿ ರಂಗನಾಥ್ ಹೇಳ್ತಲೇ ಇರ್ತಾನೆ, ಕುಡಿಬೇಡ ಶಾಂತಿ, ಕುಡಿಬೇಡ ಕಣೆ, ತಿರ್ಗಾ ನೋಡು ಹೇಳ್ತೀನಿ, ಅವ್ನು ಸರಿಯಾಗಿ ಮಾಡಿರಲ್ಲ, ನನ್ನ ಮಾತು ಕೇಳು ನನ್ನ ಮಾತು ಕೇಳು ಅಂತ ತುಂಬಾ ಕನ್ವಿನ್ಸ್ ಮಾಡ್ತಾರೆ ರಂಗನಾಥ್. ಆದರೆ ಅವಳು ಕನ್ವಿನ್ಸ್ ಆಗಲ್ಲ, ನನ್ನ ಮಗ ನನಗೋಸ್ಕರ ತುಂಬ ಚೆನ್ನಾಗಿ ಟೀ ಮಾಡ್ಕೊ ಬಂದಿರ್ತಾನೆ ಅಂತ ಹೇಳ್ಬಿಟ್ಟು ಗ್ಲಾಸಲ್ಲಿ ಹಾಕೊಂಡು ಇನ್ನೇನು ಕುಡಿಯೋಕೆ ಶುರು ಮಾಡ್ತಾಳೆ. ಅದೇನೋ ಕತೆ ಹೇಳ್ತಿದ್ರಲ್ಲ ನೀವು, ಆ ಕತೆನ ಓದ್ಕೊಳ್ರಿ ನೀವು ಅಂತೇಳಿ ಫಸ್ಟು ಒಂದು ಗ್ಲಾಸ್ನ ಒಂದು ಒಂದು ತೊಟ್ಟು ಕುಡಿತಾಳೆ. ಕುಡಿದ ತಕ್ಷಣನೇ ಒಯ್ಕ್ ಅಂತಾಳೆ, ಅದರಲ್ಲಿ ಫರೇ ಖಾರನೇ ಕುಂತಿರುತ್ತೆ.
ಯಾಕಮ್ಮ ಅಂತಂದಾಗ ಅವರ ಗಂಡ ಇನ್ನು ಹೇಳಿರ್ತಾನಲ್ವ ಕುಡಿಬೇಡ ಕುಡಿಬೇಡ ಅಂತೇಳಿ ರಂಗನಾಥ್, ಆ ಮುಜುಗರಕ್ಕೋಸ್ಕರ ಇನ್ನು ನಾನು ಈಗೂ ಹರಟಾಗ್ಬಿಡುತ್ತೆ ಅನ್ನಂಗೆ ಚೆನ್ನಾಗಿದೆ ಕಣೋ ಮನೋಜ, ಚೆನ್ನಾಗಿದೆ ಕಣೋ ಮನೋಜ ಅಂತೇಳಿ ಒಂದು ಗುಗ್ಗು ಕುಡಿದ್ಬಿಟ್ಟು ಸುಮ್ಮನೆ ಇರ್ತಾಳೆ. ತಿರ್ಗಿ ಯಾಕೆ ಶಾಂತಿ, ಯಾಕೆ ಏನಾಗಿದೆ ಅಂದರೆ, ಇಲ್ಲ ರೀ ಚೆನ್ನಾಗಿದೆ ರೀ ಚೆನ್ನಾಗಿದೆ ರೀ ಅಂತ ಹೇಳಿ ಕುಡಿತಾಳೆ. ಮತ್ತು ಇನ್ನೊಂದ್ಸರಿ ಕುಡಿ, ಯಾಕೆ ಕುಡಿತಾ ಇಲ್ಲ ಅಂತೇಳಿ ಇನ್ನೊಂದು ಗುಗ್ಗು ಕುಡ್ದಾಗ ವೈಕ್ ಅಂತ ವಾಂತಿ ಮಾಡ್ಕೊಳಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ ರಂಗನಾಥ್ ಯಾಕೆ ಇಷ್ಟೊಂದು ಟ್ರೈ ಮಾಡ್ತಾ ಇದೀಯಾ, ಕ ಅದು ಖಾರದ ಪುಡಿ ಘಾಟ್ ನನಗೆ ಗಮ್ ಅಂತಿದೆ ಕಣೆ ಮೂತಿಗೆ ಅಂತ ಅಂದಾಗ ಅವಾಗ ಓಪನ್ ಆಗಿ ಹೋಗ್ಬಿಡುತ್ತೆ, ಖಾರದ ಪುಡಿನೇ ಹಾಕಿ ಟೀ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು. ವಾ ಏನಮ್ಮ ನಿನ್ನ ಮುದ್ದಿನ ಮಗ ಏನು ಮಾಡ್ಕೊಬಂದ್ರು ಕೂಡ ತುಂಬ ಚೆನ್ನಾಗಿರುತ್ತೆ ತುಂಬ ಚೆನ್ನಾಗಿರುತ್ತೆ, ಅತಿಯಾದ ಪ್ರೀತಿಯಿಂದ ಮಗ ಖಾರದ ಪುಡಿ ಹಾಕೊಬಂದ್ರು ಕೂಡ ಟೀ ಕುಡಿತಿದೆಯಲ್ಲ ಶಾಂತಿ ನೀನು ಅಂತ ಹೇಳ್ಬಿಟ್ಟು ತುಂಬಾ ರಂಗನಾಥ್ ಅವ್ರು ಹೇಳ್ತಾ ಇರ್ತಾರೆ. ಅಮ್ಮ ನಾನು ಖಾರದ ಪುಡಿ ಹಾಕಿದ್ನಾ ಟೀ ಪುಡಿ ಬಿಟ್ಬಿಟ್ಟು ಅಂತೇಳಿ ತುಂಬಾ ಫೀಲ್ ಮಾಡ್ಕೊತಾನೆ ಮನೋಜ್ ಕೂಡ. ಇನ್ನು ಒಂದು ಕಡೆ ರಂಗನಾಥ್ ತಲೆ ಕೊಟ್ಬಿಟ್ಟು ಮಲ್ಕೋತಾಳಂಗೆ ಶಾಂತಿ, ಅವಳಿಗೆ ಬಾಯೆಲ್ಲ ತುಂಬ ಖಾರ ಆಗಿರುತ್ತೆ. ಇನ್ನು ಅದೆಲ್ಲ ಮುಗಿದ್ಮೇಲೆ ಬೆಳಿಗ್ಗೆ ಅಷ್ಟೊತ್ತಿಗೆ ಇನ್ನೇನು ರೆಡಿ ಆಗಿಬಿಟ್ಟು ಒಂದು ಕಡೆ ಮೀನಾ ಹೂನಾರ ನೀನೇ ರೆಡಿ ಮಾಡ್ಕೊಬರಕ್ಕ, ಚೆನ್ನಾಗೆ ನೀನು ಮದುವೆ ಮಾಡಿಸಿರೋ ಒಂದು ಹೆಣ್ಣು ಗಂಡಿಗೆ ತುಂಬ ಚೆನ್ನಾಗಿದೆ, ನೀನು ಮಾಡಿಕೊಟ್ಟಿರೋ ಹೂನಾರ ಅವ್ರ ಸಂಸಾರ ತುಂಬ ಚೆನ್ನಾಗಿರುತ್ತೆ ಅಂತ ಮೀನೇ ಬೇರೆ ಹೇಳಿರ್ತಾಳೆ. ಅದಕ್ಕೋಸ್ಕರ ಇಲ್ಲಿ ದೇವ್ರ ಹತ್ರ ಹೂನಾರಗಳನ್ನ ಇಟ್ಬಿಟ್ಟು, ದೇವರೇ ಫಸ್ಟು ತಪ್ಪು ಮಾಡಿ ಕ್ಷಮೆ ಕೇಳಬೇಕು, ಆದರೆ ತಪ್ಪು ಮಾಡೋದಕ್ಕಿಂತ ಮುಂಚೆನೇ ದಯವಿಟ್ಟು ನನಗೆ ಕ್ಷಮಿಸ್ಬಿಡು ಅಂತ ಕೇಳ್ತಾ ಇದ್ದೀನಿ ಭಗವಂತ, ಇವತ್ತು ಯಾರಿಗೆ ಗೊತ್ತಿಲ್ದಂಗೆ ನಾನು ಮದುವೆ ಮಾಡೋಕೆ ಹೋಗ್ತಾ ಇದ್ದೀನಿ, ದಯವಿಟ್ಟು ನನಗೆ ಕ್ಷಮಿಸು ಭಗವಂತ ಅಂತೇಳಿ ದೇವ್ರ ಹತ್ರ ಬೇಡ್ಕೋತಾ ಬೇಡ್ಕೊಂಡು ಇನ್ನು ಹೂನಾರ ತೊಗೊಂಡು ಬರ್ತಾ ಇರ್ತಾಳೆ, ಹೋಗ್ಬೇಕು ರಿಜಿಸ್ಟರ್ ಆಫೀಸ್ಗೆ ಅಂತ ಹೇಳ್ಬಿಟ್ಟು. ಇನ್ನು ಯೋಚನೆ ಮಾಡ್ಕೊಂಡು ಕಣ್ಣೀರು ಹಾಕ್ಕೊಂಡು ಬರಬೇಕಾದಾಗ ಸೂರ್ಯ ಎದುರು ಬಂದ್ಬಿಡ್ತಾನೆ. ಎದುರು ಬಂದ ತಕ್ಷಣ ಅವಳು ಅಬ್ಸರ್ವ್ ಮಾಡ್ತಾನೆ, ಯಾಕೆಂದರೆ ಕಟ್ಕೊಂಡಿರೋ ಹೆಂಡ್ತಿ ಅಲ್ವಾ, ಅವಳ ಮುಖದಲ್ಲಿ ಏನಿರುತ್ತೆ, ಏನು ಭಾವ ಇರುತ್ತೆ, ಯಾವ ಥರ ಅವಳ ಮುಖ ಇರುತ್ತೆ ಅನ್ನೋದು ಅವನಿಗೆ ಗೊತ್ತಾದೇ ಆಗುತ್ತೆ. ಯಾಕೆ ಮೀನಾ ಆ ರೀತಿ ಇದೆಯಾ ಸೊಪ್ಪುಗೆ ಅಂದಾಗ, ಏನಿಲ್ಲ ರೀ ತುಂಬ ಖುಷಿಯಾಗೇ ಇದ್ದೀನಿ ಅಂತ ಹೇಳ್ಬಿಟ್ಟು ಆದರೂ ಕಣ್ಣೀರು ಹಾಕ್ಕೊಂಡೆ ಖುಷಿ ಪಟ್ಕೊಂಡು ನಗ್ತಾನೆ ಹೇಳ್ತಾ ಇರ್ತಾಳೆ. ಆದರೆ ಮೀನಾ ಮಾತ್ರ ಮೀನನ್ನ ಸುತ್ತಿರ್ಗಿ ಒಂದು ಟ್ರಿಪ್ ನೋಡ್ತಾನೆ ಸೂರ್ಯ. ನೋಡಿಬಿಟ್ಟು ಅವಳು ಒಂದು ಮುಖದಲ್ಲಿರೋ ಒಂದು ಗೊಂದಲ, ಒಂದು ಟೆನ್ಷನ್ನು ಅದೆಲ್ಲ ಅವನಿಗೆ ಎದ್ದು ಕಾಣಿಸ್ತಾ ಇರುತ್ತೆ. ಆದರೂ ಕೂಡ ಕೇಳ್ತಲೇ ಇರ್ತಾನೆ, ಎಲ್ಲಿಗೆ ಯಾರಿಗೆ ಅಂತೇಳಿ ಕೇಳಿದಾಗ, ರೀ ಮದುವೆ ಹೂನಾರ ಕಣ್ರಿ ಇದು ಅಂತ ಹೇಳ್ಬಿಟ್ಟು ತೋರಿಸ್ತಾರೆ. ಎಲ್ಲಿ ಹೇಗಿದೆ, ಹೇಗೆ ರೆಡಿ ಮಾಡಿದೀಯ ಮದುವೆ ಹೂನಾರ ಅಂತೇಳಿ ತೋರಿಸು ಅಂತ ನಿಂಗೆ ಎತ್ತಿದ ತಕ್ಷಣ ನಿನ್ನ ತಂಗಿಗ ಅಂತೇಳಿ ಕೇಳಿದಾಗ ಅಲ್ಲೇ ಮತ್ತೆ ತಿರ್ಗಿ ಹಂಗೆ ಸಮಾಧಾನ ಮಾಡ್ಕೊಂಡು, ಹೋ ನಿನ್ನ ತಂಗಿ ಥರ ಇರೋರ್ಗ ಮದುವೆಗ ಅಂತ ಹೇಳ್ಬಿಟ್ಟು ಅವನೇ ಹೇಳ್ತಾನೆ. ನಿನ್ನ ತಂಗಿಗ ಅಂದ ತಕ್ಷಣ ಒಂಥರ ಶಾಕ್ ಆಗಿಬಿಡುತ್ತೆ. ನಮ್ಮ ಒಂದು ಕನಕ ಕೂಡ ಇದೇ ರೀತಿ ಹೂನಾರ ಹಾಕ್ಬಿಟ್ಟು ತುಂಬ ಗ್ರ್ಯಾಂಡಾಗಿ ಮದುವೆ ಮಾಡಿ ತುಂಬ ಚೆನ್ನಾಗಿ ಮದುವೆ ಮಾಡ್ಬೇಕನ್ನೋ ಆಸೆ ನನಗೆ ತುಂಬ ಇದೆ ಕಣೆ, ಇದೇ ರೀತಿ ಹೂನಾರ ಹಾಕ್ಬೇಕು ಅವಳಿಗೆ ಕೂಡ ಅಂತೇಳಿ ಕನಸು ಕಾಣ್ತಾ ಇರ್ತಾನೆ. ಅವಳ ತಂಗಿ ಮದುವೆಗೆ ಇವನು ತುಂಬ ಕನಸು ಕಾಣ್ತಾ ಇರ್ತಾನೆ. ಆದರೆ ಮೀನಾಗೆ ವಿಧಿನೇ ಇಲ್ಲ, ಹೋಗಿ ಮದುವೆ ಮಾಡಲೇಬೇಕು ಅನ್ನೋದು ಅವಳ ಆತಂಕ ಆಗೋಗಿರುತ್ತೆ. ರೀ ನನ್ನ ದಯವಿಟ್ಟು ಕ್ಷಮಿಸ್ಬಿಡ್ರಿ, ನಾನು ಹೋಗಿ ಮದುವೆ ಮಾಡಲೇಬೇಕು, ನನ್ನ ತಂಗಿ ಆಸೆನ ನಾನು ಪೂರೈಸಲೇಬೇಕು ಅಂತ ಹೊರಟೇ ಬಿಡ್ತಾಳೆ. ಇನ್ನು ಇಲ್ಲಿ ಒಂದು ಕಡೆ ಪೂಜೆಗೆ ಲವ್ ಮಾಡಿರ್ತಾನಲ್ಲ ಒಬ್ಬ ಹುಡುಗ, ಅವ್ನು ಫೋನ್ ಮಾಡ್ತಾನೆ. ಅವ ಅವಂದು ಕೂಡ ಇವತ್ತು ರಿಜಿಸ್ಟ್ರೇಷನ್ ಇರುತ್ತೆ, ಪೂಜೆದು ಇವಂದು ಇಬ್ಬರದು ರಿಜಿಸ್ಟ್ರೇಷನ್ ಇರೋದು, ಸೂರ್ಯನೇ ಮಾಡ್ಕೊಡ್ತೀನಿ ಅಂತ ಹೇಳಿರ್ತಾನೆ. ಅದಕ್ಕೋಸ್ಕರ ಫೋನ್ ಮಾಡ್ತಾನೆ, ಸೂರ್ಯ ಅವರು ಎಲ್ಲಿದ್ದೀರಾ, ನಾನು ಹೇಳಿದ್ದು ಮರ್ತೋದ್ರ ಅಂತ ಅಂದಾಗ, ಇಲ್ಲ ಇಲ್ಲ ಬರ್ತೀನಿ ನಾನು ಅಂತ ಹೇಳ್ಬಿಟ್ಟು ಸೂರ್ಯ ಕೂಡ ಹೇಳ್ತಾನೆ. ಅವನು ಕೂಡ ಗಾಡೀಲಿ ಹೊರಟ್ಬಿಟ್ಟು ಬರ್ತಾನೆ. ಆದರೆ ಇಲ್ಲೊಂದು ಕಡೆ ಆಲ್ರೆಡಿ ಅರುಣು ಕನಕ ಇಬ್ಬರು ರೆಡಿಯಾಗಿ ಬಂದು ನಿಂತು ರೆಡಿಯಾಗಿರ್ತಾರೆ. ಅಲ್ಲ ಕನಕ, ನೀನು ಇಷ್ಟು ಬೇಗ ರೆಡಿಯಾಗಿ ಬಂದು ನಿಂತ್ಕೊಂಡೆ, ಸೀರೆನೆಲ್ಲ ಉಟ್ಕೊಂಡು, ಆದರೆ ನಿಮ್ಮ ಅಕ್ಕ ಇನ್ನೂ ಬರಲಿಲ್ಲ ಅಂದಾಗ, ಎದುರ್ಕೋಬೇಡ್ರಿ ಅರುಣ್ ಅವರೇ, ಖಂಡಿತ ಬಂದೇ ಬರ್ತಾಳೆ ನಮ್ಮ ಅಕ್ಕ ಅಂತ ಹೇಳ್ಬಿಟ್ಟು ಕನಕ ಹೇಳ್ತಾಳೆ. ಅಷ್ಟರಲ್ಲಿ ಏನೋ ಗಾಡೀಲಿ ಕನಕ ಸಾರಿ ಮೀನಾ ಕೂಡ ಬರ್ತಾಳೆ. ಬಂದ ತಕ್ಷಣ ಅಕ್ಕ ಯಾಕಕ್ಕ ಇಷ್ಟು ಲೇಟು ಅಂದಾಗ, ಆದರೂ ನನಗೆ ಯಾಕೋ ತುಂಬ ಭಯ ಆಗ್ತಿದೆ ಕಣೆ, ಯಾಕೋ ನನಗೆ ಮೋಸ ಮಾಡ್ತಿದ್ದೀನಿ, ನಮ್ಮ ಅತ್ತೆಗೂ ನಮ್ಮ ಮಾವನಿಗೂ ನನ್ನ ಗಂಡನಿಗೂ ನಮ್ಮ ಅಮ್ಮನಿಗೂ ಎಲ್ಲರಿಗೂ ಮೋಸ ಮಾಡಿ ನಿನ್ನ ಜೊತೆ ಮದುವೆ ಮಾಡ್ತಾಯಿದ್ದೀನಿ ಅರುಣ್ ಅವರೇ, ಏನು ಮಾಡ್ಬೇಕನ್ನೋದು ಗೊತ್ತಾಗಲ್ಲ ಅಂದರೆ, ನೋಡಿ ಮೀನಾ ಅವರೇ ನೀವು ತಲೆ ಕೆಡ್ಸ್ಕೊಬೇಡಿ, ಈ ವಿಷಯನ ನೀವೇ ಮದುವೆ ಮಾಡಿಸಿದಂತ ನಾನು ಯಾರಿಗೂ ಹೇಳಲ್ಲ ಅಂತೇಳಿ ಅರುಣ್ ಅವರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಇನ್ನು ಮೀನಾ ಕೂಡ ಅಷ್ಟೇ ಆ ಭರವಸೆಯಿಂದ ಅವಳು ಕೂಡ ಒಳಗಡೆ ಹೊರಟೋಗ್ಬಿಡ್ತಾಳೆ ಮದುವೆ ಮಾಡ್ಸೋಕ್ಕೆ ಇಬ್ಬರದು ತಂಗಿದೂ ಅರುಣಂದು. ಇಲ್ಲಿ ಒಂದು ಕಡೆ ಗಾಡೀಲಿ ಅವನು ಕೂಡ ಬರ್ತಾನೆ ಪೂಜಾ ಲವರು. ಇವತ್ತಿನ ಸಂಚಿಕೆ ಇದಾಗಿರುತ್ತೆ, ಮತ್ತೆ ನಾಳೆ ಸಿಗ್ತೀನಿ.